ವಿಶೇಷ ಸರ್, ಬೆಳಗಾವಿಗೆ ಅಪರೂಪಕ್ಕೆ ಬಂದಿದ್ದೀರಿ. ಇದಕ್ಕೆ ನಿಮ್ಮನ್ನ ಬೆಳಗಾವಿ ಜನ ಮಿಸ್ ಮಾಡ್ಕೊಳ್ತಾ ಇದ್ದಾರೆ.
ಇವತ್ತೊಂದು ವಿಶೇಷವಾದ ಕಾರ್ಯಕ್ರಮ ಇದೆ, ಅದಕ್ಕೋಸ್ಕರ ಬಂದಿದ್ದೇನೆ. ನಾವೆಲ್ಲ ಫ್ಯಾಮಿಲಿಯವರೆಲ್ಲ ಹೋಗ್ತಾ ಇದ್ದೀವಿ ಅಲ್ಲಿಗೆ. ಹೋಗ್ಬಿಟ್ಟು ಮಧ್ಯಾಹ್ನದ ಮೇಲೆ ವಾಪಸ್ಸು ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ವಾತಾವರಣ ತುಂಬ ಚೆನ್ನಾಗಿದೆ ಬಿ ಜೆ ಪಿಗೆ. ಬರುವಂಥ ದಿವಸಗಳಲ್ಲಿ ನೂರಕ್ಕೆ ನೂರು ನಾವು ಅಧಿಕಾರಕ್ಕೆ ಬರ್ತೀವಿ ಅನ್ನೋ ವಿಶ್ವಾಸ ಇದೆ. ಆ ದಿಕ್ಕಿನಲ್ಲಿ ನಾವೆಲ್ಲ ಒಟ್ಟಾಗಿ ಸೇರಿ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೀವಿ.
Yadiyurapa ನವ್ರು ಏನಾದ್ರು ಸಲಹೆ ಕೊಡೋದಾದ್ರೆ ಸರ್?
ಏನು ಸಲಹೆ ಪ್ರಶ್ನೆನೇ ಇಲ್ಲ, ಎಲ್ಲರೂ ಒಟ್ಟಾಗಿ ಕೆಲಸ ಮಾಡೋದಷ್ಟೇ.
ಸರ್, ಈಗ ಇದು ಗ್ಯಾರಂಟಿ ವಿಚಾರವಾಗಿ ತಾವು ಒಂದಿಷ್ಟು ಏನಂತಂದ್ರೆ ಸಲಹೆ ಕೊಡಬೇಕು ಅಂತ ಸರ್ಕಾರಕ್ಕೆ ಏನ್ ಸಲಹೆ ಕೊಡೋದು? ಯಾಕಂದ್ರೆ ಬಹಳಷ್ಟು ಲಾಸ್ ಅಲ್ಲಿ ಇದೆ ಅಂತ ಹೇಳ್ತಾ ಇದ್ದಾರೆ, ಯಾವ್ದು ಕಾರ್ಯಕ್ರಮಗಳು ಆಗ್ತಾ ಇಲ್ಲ ಅಂತ.
ಈ ಗ್ಯಾರಂಟಿ ಇದೆಲ್ಲ ಅರ್ಥ ಇಲ್ಲದೆ ಅಂತಂದು ಜನನ ತೃಪ್ತಿಪಡಿಸೋಕ್ಕೋಸ್ಕರ ಎಲ್ಲ ಒಂದು ಘೋಷಣೆಗಳು ಮಾಡಿದ್ದಾರೆ. ಅದು ಯಾವುದು ಕಾರ್ಯರೂಪಕ್ಕೆ ಬರ್ತಾ ಇಲ್ಲ. ಒಂದು ರೀತಿ ತಗೊಳಕ್ಕೆ ದರ್ಬಾರ್ ನಡೆದಿದೆ, ಮಾಡಿ ಎಷ್ಟು ದಿವಸ
ಸರ್, Yadiyurapa ಅವರು ಸಿಎಂ ಆಗಿದ್ದಾಗ ಉತ್ತರ ಕರ್ನಾಟಕಕ್ಕೆ ಏನು ಪ್ರಾಮುಖ್ಯತೆ ಕೊಟ್ಟು ಬಜೆಟ್ ನಲ್ಲಿ ಕೊಡ್ತಾ ಇದ್ರು, ಅಷ್ಟು ಬಜೆಟ್ ನಲ್ಲಿ ಈಗ ಕೊಟ್ಟಿಲ್ಲ, ಉತ್ತರ ಕರ್ನಾಟಕಕ್ಕೆ ಅನ್ಯಾಯ ಆಗ್ತಾ ಇದೆ ಅಂತ.
Yadiyurappa ಕಿವಿ ಮಾತೇನ್ ಸರ್?
ಅದೆಲ್ರಿಗೂ ಗೊತ್ತಿರುವಂತ ಸಂಗತಿ ತಾನೆ. ಧನ್ಯವಾದ ಸರಿ.
ಸರ್, ಯತ್ನಾಳ್ ಅವರು ಲಿಂಗಾಯತ
ಯತ್ನಾಳ್ ಅವ್ರಿಗೆ ಬಿಡಿ ಸರ್.
ನನ್ನ ಬಗ್ಗೆ ಯಾವುದೇ ರಿಯಾಕ್ಷನ್.